ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಕೆಲವು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಇವತ್ತು ಬಂದಿರುವಂತಹ ಬ್ರೇಕಿಂಗ್ ಸುದ್ದಿಗಳ ಬಗ್ಗೆ ತಿಳ್ಕೊಳ್ಳೋಣ. ಎಸ್ಪೆಷಲಿ ರಿಸಲ್ಟ್ ಸೀಸನ್ ಆಗಿರೋದ್ರಿಂದ ಹಲವಾರು ಕಂಪನಿಗಳು ರಿಸಲ್ಟ್ ಅನ್ನು ಅನೌನ್ಸ್ ಮಾಡ್ತಾ ಇರ್ತವೆ. ರಿಸಲ್ಟ್ಸ್ ಹೇಗಿದೆ, ಹೈಲೈಟ್ಸ್ ಅನ್ನು ನೋಡಿ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಮುಂದುವರಿಯ ಮುಂಚೆ Disclaimer ಕೊಡಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡೋದಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ Educational Purpose ನಾನು Video ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗೆ ಇಲ್ಲಿವರೆಗೂ ನಮ್ಮ S M K updates WhatsApp channel ನ ಜಾಯ್ನ್ ಆಗಿಲ್ಲ ಅಂತಂದ್ರೆ ಅದರ ಲಿಂಕ್ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ. ಹಾಗೆ ಚಾನಲ್ ಡಿಸ್ಕ್ರಿಪ್ಷನ್ ಅಲ್ಲೂ ಕೂಡ ಇರುತ್ತೆ. ಇಂಟ್ರೆಸ್ಟ್ ಇರೋರು ಜಾಯ್ನ್ ಆಗ್ಬೋದು. ಇಲ್ಲಿವರೆಗೂ four thousand plus followers join ಆಗಿದ್ದೀರಿ. ಇಂಟ್ರೆಸ್ಟ್ ಇರೋರು ಜಾಯ್ನ್ ಆಗ್ಬೋದು. ಡ್ಯೂರಿಂಗ್ the market ಕೂಡ ಇಲ್ಲಿ ಹಲವು ಅಪ್ಡೇಟ್ ಗಳನ್ನ ಕೊಡ್ತಾ ಇರ್ತೀವಿ. ಚಾನಲ್ ಡಿಸ್ಕ್ರಿಪ್ಷನ್ ಅಲ್ಲಿ ಮೋರ್ ಲಿಂಕ್ಸ್ ಕ್ಲಿಕ್ ಮಾಡಿದ್ರೆ ಇಲ್ಲಿ ಕೆಳಗಡೆ ಸ್ಕ್ರೋಲ್ ಮಾಡಿದ್ರೆ ಬರುತ್ತೆ. ಇಲ್ಲಿದೆ ನೋಡಬಹುದು Channel Link. ಈ ಲಿಂಕ್ ಅನ್ನ ಬಳಸ್ಕೊಂಡು ಜಾಯ್ನ್ ಆಗ್ಬೋದು. ಇದೊಂದೇ ಚಾನಲ್ ನಮ್ದಿರೋದು. ಬೇರೆ ಯಾವ್ದಾದ್ರು ಚಾನಲ್ಗೆ ಜಾಯ್ನ್ ಆಗಿದ್ರೆ ಅಥವಾ ವಾಟ್ಸ್ಆಪ್ ಗ್ರೂಪ್ ಗೆ ಜಾಯ್ನ್ ಆಗಿದ್ರೆ, ನಮ್ಮ ಲೋಗೋ ಅಥವಾ ನೇಮ್ ಅನ್ನ ಬಳಸ್ಕೊಂಡಿರುವಂತ ಗ್ರೂಪ್ ಗಳಿಗೆ ಜಾಯ್ನ್ ಆಗಿದ್ರೆ ಖಂಡಿತ ಅದು ಯಾವ್ದು ನಮ್ದಲ್ಲ. ಇದೊಂದೇ ಅಫಿಷಿಯಲ್ ಚಾನಲ್ ಇರೋದು. ಹಾಗಾಗಿ ಅದೊಂದನ್ನ ಬಿಟ್ಟು ಬೇರೆ ಎಲ್ಲಾದ್ರೂ ಜಾಯ್ನ್ ಆಗಿದ್ರೆ ಎಕ್ಸಿಟ್ ಆಗಿ. ಇನ್ನು ನಮ್ಮ ಮಾರ್ಕೆಟ್ಗೆ ಇವತ್ತು ಬಂದಂತ ಬ್ರೇಕಿಂಗ್ ಸುದ್ದಿ ಅಂತಂದ್ರೆ ಅದು ಯು ಕೆ ಇಂಡಿಯಾ ಅಥವಾ India U K F T A deal ಬಗ್ಗೆ. ನಿನ್ನೆ ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಜೊತೆಗೆ ಯಾವೆಲ್ಲ ಸೆಕ್ಟರ್ಸ್ಗೆ ಇದರ ಲಾಭ ಆಗುತ್ತೆ, ಯಾವೆಲ್ಲ ಸೆಕ್ಟರ್ಸ್ಗೆ ಇದರ ನಷ್ಟ ಆಗುತ್ತೆ ಅನ್ನೋದನ್ನು ಕೂಡ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ನಿನ್ನೆ ನಾಳೆ ಸೈನ್ ಆಗುತ್ತೆ ಅಂತ ಸುದ್ದಿ ಇತ್ತು. ಇವತ್ತು ಫೈನಲಿ ಸೈನ್ ಆಗಿದೆ. ನರೇಂದ್ರ ಮೋದಿ ಅವರು ಯು ಕೆಗೆ ವಿಸಿಟ್ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಈ ಒಪ್ಪಂದಕ್ಕೆ ಸಹಿ ಆಗಿದೆ, India U K free trade ಅಗ್ರಿಮೆಂಟ್ಗೆ. ಇದರಿಂದ ಖಂಡಿತ ಫಾರ್ಮಾ, ಟೆಕ್ಸ್ಟೈಲ್ ಸೆಕ್ಟರ್ಸ್ಗೆ ಬೆನಿಫಿಟ್ ಆಗುತ್ತೆ. ಕೆಲವು ಸೆಕ್ಟರ್ಸ್ಗೆ ಒಂದಷ್ಟು ನೆಗೆಟಿವ್ಸ್ ಕೂಡ ಇದ್ದಾವೆ. ಈಗಾಗಲೇ ನಿನ್ನೆ ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ. ಇನ್ ಕೇಸ್ ಇಲ್ಲಿವರೆಗೂ ನೋಡಿಲ್ಲ ಅಂದ್ರೆ ಅದನ್ನ ಒಂದ್ಸಲ ನೋಡಿ, ನಿಮ್ಗೆ ಡೀಟೇಲ್ ಆಗಿ ಗೊತ್ತಾಗುತ್ತೆ. ಫಾರ್ಮಾ ಸೆಕ್ಟರ್ಗೆ ಇದರ ಲಾಭ ಇರುತ್ತೆ. ಇಂಡಿಯನ್ ಫಾರ್ಮರ್ಸ್ಗೂ ಕೂಡ ಇದರ ಬೆನಿಫಿಟ್ ಇರುತ್ತೆ ಅನ್ನುವಂತ ಸುದ್ದಿಗಳು ಬರ್ತಿದೆ. ಯಾಕಂದ್ರೆ ನಮ್ಮ ಅಗ್ರಿಕಲ್ಚರಲ್ ಪ್ರಾಡಕ್ಟ್ಸ್ you ಕೆಗೆ ಹೋಗುತ್ತೆ. ಹಾಗಾಗಿ ಏನು ಟೆಕ್ಸ್ಟೈಲ್ ಸೆಕ್ಟರ್ಗೂ ಕೂಡ ಲಾಭ ಆಗುತ್ತೆ. ಟ್ವೆಲ್ ಪರ್ಸೆಂಟ್ ಟ್ಯಾರಿಫ್ ಇತ್ತು, ಈಗ ಅದು ಝೀರೋ ಆಗ್ತಾ ಇದೆ. ಜ್ಯುವೆಲರಿ ಸೆಕ್ಟರ್ಸ್ಗೂ ಕೂಡ ಇದರ ಲಾಭ ಆಗುತ್ತೆ. ಇನ್ನು ಸರ್ವಿಸ್ ಸೆಕ್ಟರ್ ಕೂಡ ಇದರ ಲಾಭವನ್ನ ಪಡ್ಕೊಳ್ತಿದೆ ಅಂತ ಹೇಳ್ತಿದೆ. ಕೆಲವು ಸೆಕ್ಟರ್ಸ್ಗೆ ಖಂಡಿತ ಒಳ್ಳೆ ಸುದ್ದಿಯನ್ನ ಈ ಡೀಲ್ ತರ್ತಿದೆ. ಎಸ್ಪೆಷಲಿ ಸದ್ಯದ ಮಟ್ಟಿಗೆ ಮಾರ್ಕೆಟ್ ಕಾಯ್ತಾ ಇರೋದು ಇಂಡಿಯಾ ಹಾಗೂ ಯು ಎಸ್ ಡೀಲ್ಗೆ. ಅದರ ಮಧ್ಯೆ ಯು ಕೆ ಡೀಲ್ ಕೂಡ ಆಗಿದೆ. ಖಂಡಿತ ಇದು ಕೂಡ ಒಂದಷ್ಟು ಲಾಭವನ್ನ ಲಾಂಗ್ ಟರ್ಮ್ ಅಲ್ಲಿ ತರುತ್ತೆ. ಶಾರ್ಟ್ ಟರ್ಮ್ ಅಲ್ಲಿ ಅಲ್ಲ, ಲಾಂಗ್ ಟರ್ಮ್ ಅಲ್ಲಿ ತರುತ್ತೆ ನಮ್ಮ ಇಂಡಸ್ಟ್ರೀಸ್ಗೆ. ಇನ್ನು ಇವತ್ತು ಒಲೆಕ್ಟ್ರಾ ಗ್ರೀನ್ ಟೆಕ್ ಅಲ್ಲಿ ಭರ್ಜರಿ ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಆದ್ರೆ ಇದಕ್ಕೇನು ಸ್ಪೆಷಲ್ ಕಾರಣ ಅಂತೂ ನೋಡ್ಲಿಕ್ಕೆ ಸಿಕ್ಕಿಲ್ಲ. ಬಟ್ ಸ್ಟಾಕ್ ಅಲ್ಲಂತೂ ಒಳ್ಳೆ ರ್ಯಾಲಿ ಬಂದಿದೆ. ನಿಯರ್ಲಿ ಸೆವೆಂಟೀನ್ ಪರ್ಸೆಂಟ್ ಅಪ್ ಅಲ್ಲಿ ಸ್ಟಾಕ್ ಇವತ್ತು ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಪ್ರತಿದಿನ ಕೂಡ ಸ್ಟಾಕ್ ಗಳಲ್ಲಿ ರ್ಯಾಲಿ ಬರೋದಿಲ್ಲ, ಯಾವತ್ತೋ ಒಂದಿನ ಬರುತ್ತೆ, ಅವತ್ತು ನಮ್ಮ ಪೋರ್ಟ್ಫೋಲಿಯೋದಲ್ಲಿ ಇರಬೇಕು ಅಂತ. ಒಲೆಕ್ಟ್ರಾ ಗ್ರೀನ್ ಟೆಕ್ ಅನ್ನ ಹೊಂದಿರೋರಿಗೆ ಖಂಡಿತ ಇವತ್ತು ಅದರ ಎಕ್ಸ್ಪೀರಿಯನ್ಸ್ ಆಗಿದೆ ಒಳ್ಳೆ ರ್ಯಾಲಿ ಮೂಲಕ. ಇನ್ನು ಗ್ರಾವಿಟಾ ಇಂಡಿಯಾ ಲಿಮಿಟೆಡ್ ಅಲ್ಲೂ ಕೂಡ ಒಳ್ಳೆ ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇದಕ್ಕೂ ಕೂಡ ಸ್ಪೆಸಿಫಿಕ್ ಕಾರಣ ಏನಿಲ್ಲ. ಬಹುಶಃ ರಿಸಲ್ಟ್ ಗೆ ಮುಂಚೆ ಒಂದಷ್ಟು ಪೊಸಿಷನ್ಸ್ ಅನ್ನ ಬಿಗ್ ಪ್ಲೇಯರ್ಸ್ ತಗೊಳ್ತಿರ್ಬೋದು, ಅಥವಾ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಬೋದು ಅಂತ ಫಂಡ್ ಹೌಸಸ್ ಕೂಡ ಫೋಕಸ್ ಮಾಡ್ತಾ ಇರಬಹುದು ಈ ಶೇರ್ಗಳ ಕಡೆ. ಒಳ್ಳೆ ಬೈಯಿಂಗ್ ಅಂತೂ ನೋಡ್ಲಿಕ್ಕೆ ಸಿಗ್ತಾ ಇದೆ ಈ ಷೇರುಗಳಲ್ಲಿ. ಇನ್ನು ಅನಿಲ್ ಅಂಬಾನಿಯವರಿಗೆ ಸಂಬಂಧಪಟ್ಟಂತೆ ಖಂಡಿತ ಇವತ್ತು ಬಿಗ್ ಬ್ಯಾಡ್ ನ್ಯೂಸ್ ಬಂತು ಅಂತಾನೆ ಹೇಳ್ಬೋದು. ಇದನ್ನ ನಮ್ಮ ವಾಟ್ಸ್ಆಪ್ ಚಾನಲ್ ಕೂಡ ಹಂಚ್ಕೊಂಡಿದ್ದೆ. ಇಡಿ ರೈಡ್ ಮಾಡಿದೆ, ಅಂದ್ರೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ರೈಡ್ ಮಾಡಿದೆ. ರಿಲಯನ್ಸ್ ಕಮ್ಯುನಿಕೇಶನ್ಸ್ ನ ಲೋನ್ ಫ್ರಾಡ್ಸ್ ಗೆ ಸಂಬಂಧಪಟ್ಟಂತೆ ಸುದ್ದಿಗಳು ನೋಡಬಹುದು. ಹದಿನಾಲ್ಕು ಸಾವಿರ ಕೋಟಿ ಫ್ರಾಡ್ಸ್ ಆಗಿದೆ ಅನ್ನುವಂತ ಸುದ್ದಿ ಬರ್ತಾ ಇದೆ ಸೋರ್ಸಸ್ ನ ಮೂಲಕ. ಇನ್ ಕೇಸ್ ಇಷ್ಟು ಪ್ರಮಾಣದಲ್ಲಿ ಆಗಿದ್ರೆ ಮತ್ತೊಂದು ದೊಡ್ಡ ಫ್ರಾಡ್ ಕೇಸ್ ಅಂತಾನೆ ಹೇಳ್ಬೋದು ಇದನ್ನ. ಇತ್ತೀಚೆಗೆ ಅನಿಲ್ ಅಂಬಾನಿ ಅವರ ಗ್ರೂಪ್ ನ ಹಲವು ಷೇರುಗಳಲ್ಲಿ ಒಳ್ಳೆ ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿತ್ತು. ನಾನು ಈ ಹಿಂದೆ ಕೂಡ ಹಲವು ಸಲ ಹೇಳಿದೀನಿ, ಈ ಗ್ರೂಪ್ ಸ್ವಲ್ಪ ರಿಸ್ಕಿ ಗ್ರೂಪ್ ಅಂತ. ಬಟ್ ಇತ್ತೀಚೆಗೆ ಒಂದಷ್ಟು ಕಮ್ ಬ್ಯಾಕ್ ಮಾಡುವಂತ ಲಕ್ಷಣವನ್ನ ತೋರಿಸ್ತಿತ್ತು. ಹಲವು ರಿಪೋರ್ಟ್ಸ್ ಗಳು ಕೂಡ ಬರ್ತಾ ಇದ್ವು, ಬ್ರೋಕರೇಜ್ ರಿಪೋರ್ಟ್ಸ್ ಆಗ್ಬೋದು, ಅನಲಿಸ್ಟ್ ರಿಪೋರ್ಟ್ಸ್ ಆಗ್ಬೋದು, ಪಾಸಿಟಿವ್ ಇರ್ತಾ ಇತ್ತು. ಬಟ್ ಈಗ ನೋಡಿದ್ರೆ ಈ ರೀತಿಯ ಕೇಸ್ ಬರ್ತಿದೆ. ಗೊತ್ತಿಲ್ಲ ಮುಂದುವರೆದು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ ನೋಡಬಹುದು. Anil Ambani's Reliance Communication Limited has committed loan fraud of over fourteen thousand crores, Enforcement Directorate sources told Economic Times ಅಂತ ಅಷ್ಟೇ. ಹದಿನಾಲ್ಕು ಸಾವಿರ ಕೋಟಿ ಅಂದ್ರೆ ಖಂಡಿತ ಸಣ್ಣ ಅಮೌಂಟ್ ಅಲ್ಲ ಇದು. ಜೊತೆಗೆ It is noteworthy that Minister of State for Finance Pankaj Chaudhary confirmed in Parliament that State Bank of India had classified Reliance Communication and its promoter Anil Ambani as fraudulent. Last two days ಮುಂಚೆ ಈ ಸುದ್ದಿ ಬಂದಿತ್ತು, ಇವರನ್ನ ಫ್ರಾಡ್ಯುಲೆಂಟ್ ಅಂತ ಲಿಸ್ಟ್ ಮಾಡಿದೆ ಅಂತ. ಅದನ್ನ ಪಂಕಜ್ ಚೌಧರಿ ಅವರು ಕೂಡ ಪಾರ್ಲಿಮೆಂಟ್ ಅಲ್ಲಿ ಕನ್ಫರ್ಮ್ ಮಾಡಿದ್ದಾರೆ. As per R B I guidelines ಈ ರೀತಿ ಕ್ಲಾಸಿಫಿಕೇಶನ್ ಮಾಡಿದ್ದಾರೆ ಅಂತ. ಇದೆಲ್ಲವನ್ನ ನೋಡಿದ್ರೆ ಅಬ್ವಿಯಸ್ಲಿ ಬಹುಶಃ ಈ ಹದಿನಾಲ್ಕು ಸಾವಿರ ಕೋಟಿ ಸ್ಕ್ಯಾಮ್ ಏನಿದೆ ಅಥವಾ ಫ್ರಾಡ್ ಏನಿದೆ ಆಗಿರ್ಬೋದು. ಹಾಗೆ ಈ ಸ್ಕ್ಯಾಮ್ ಅಲ್ಲಿ ಯಾವೆಲ್ಲ ಬ್ಯಾಂಕ್ ಗಳು ಇನ್ವಾಲ್ವ್ ಆಗಿದ್ದಾವೆ ನೋಡಬಹುದು. ಕೆನರಾ ಬ್ಯಾಂಕ್ ಇದೆ, ಸಾವಿರದ ಐವತ್ತು ಕೋಟಿ ಇದೆ. ಹಾಗೆ ಎಸ್ ಬ್ಯಾಂಕ್ ನ ಏಟಿ ಒನ್ ಬಾಂಡ್ಸ್ ಏನಿತ್ತು ಅದರಲ್ಲೂ ಕೂಡ ಈ ರಿಲಯನ್ಸ್ ಮ್ಯೂಚುವಲ್ ಫಂಡ್ ಇನ್ವೆಸ್ಟ್ಮೆಂಟ್ ಅನ್ನು ಮಾಡಿದೆ ಎರಡ್ ಸಾವಿರದ ಎಂಟುನೂರ ಐವತ್ತು ಕೋಟಿಯನ್ನ. ಇದು ರಿಸ್ಕಿ ಬಾಂಡ್ಸ್, ಇದು ಏಟಿ ಒನ್ ಬಾಂಡ್ಸ್ ಅಂದ್ರೆ ಎಸ್ಪೆಷಲಿ ಎಸ್ ಬ್ಯಾಂಕ್ ಅಲ್ಲಿ ಸಮಸ್ಯೆ ಯಾವಾಗಾಯ್ತೋ ಆಗ ಇದನ್ನ ರೈಟ್ ಡೌನ್ ಕೂಡ ಮಾಡಿದ್ದಾರೆ. ನೀವು ಇಲ್ಲಿ ನೋಡಬಹುದು ರಿಟರ್ನ್ ಡೌನ್. ರಿಟರ್ನ್ ಡೌನ್ ಅಂತಂದ್ರೆ ಬ್ಯಾಂಕ್ ಲಾಸ್ ಅಲ್ಲಿ ಇದೆ ಅಂತಂದ್ರೆ ಅಥವಾ ಬ್ಯಾಂಕ್ ಅಲ್ಲಿ ಏನಾದ್ರು ಸಮಸ್ಯೆ ಆಯ್ತು ಅಂತಂದ್ರೆ ಅಂತ ಸಂದರ್ಭದಲ್ಲಿ ಈ ಬಾಂಡ್ಸ್ ಅನ್ನ ರೈಟ್ ಆಫ್ ಮಾಡುವಂತ ಅವಕಾಶ ಬ್ಯಾಂಕ್ ಇರುತ್ತೆ, ಅದನ್ನ ಮಾಡಿದ್ದಾರೆ. ಏಟಿ ಒನ್ ಬಾಂಡ್ಸ್ ಅನ್ನ ಅದಕ್ಕಾಗಿನೇ ರಿಸ್ಕಿ ಅಂತ ಕರೆಯೋದು. ಎಲ್ಲ ಬಾಂಡ್ಸ್ ಅಲ್ಲ, ಎಸ್ಪೆಷಲಿ ಕೆಲವೊಂದು ಬಾಂಡ್ಸ್ ಇರುತ್ತೆ ರಿಸ್ಕ್ ಇರೋವು, ರಿಸ್ಕ್ ಇಲ್ಲದೆ ಇರೋವು. ನಾವ್ ಇನ್ ಕೇಸ್ ಬಾಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡ್ತೀವಿ ಅಂತಂದ್ರೆ ಸೆಕ್ಯೂರ್ಡ್ ಬಾಂಡ್ಸ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕು. ಆಗ ನಮ್ಗೆ ಬ್ಯಾಂಕಿಗೆ ಏನೇ ಸಮಸ್ಯೆ ಆದ್ರೂ ನಮ್ಮ ಹಣ ಹೋಗೋದಿಲ್ಲ. ಬಟ್ ಈ ರೀತಿ ರಿಸ್ಕ್ ಇರುವಂತ ಬಾಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡಿದಾಗ ಗಾನ್ ಕೇಸ್ ಆಗುವಂತ ಚಾನ್ಸಸ್ ಇರುತ್ತೆ. ಅದೇ ಆಗಿರೋದು, ಎರಡ್ ಸಾವಿರದ ಎಂಟುನೂರ ಐವತ್ತು ಕೋಟಿ ಹೋಗಿದೆ ಅಂತ ಹೇಳ್ತಾರೆ. ಯಾಕೆ ಅಷ್ಟು ದೊಡ್ಡ ಮಟ್ಟದ ಇನ್ವೆಸ್ಟ್ಮೆಂಟ್ ಅನ್ನ ರಿಲಯನ್ಸ್ ಮ್ಯೂಚುವಲ್ ಫಂಡ್ ಆ ಬಾಂಡ್ಸ್ ಅಲ್ಲಿ ಮಾಡಿತ್ತು ಗೊತ್ತಿಲ್ಲ. ಹಾಗಾಗಿ ಇವೆಲ್ಲವನ್ನ ನೋಡಿದಾಗ ಸಸ್ಪೆಕ್ಟೆಡ್ ಅನಿಸ್ತಾ ಇದೆ ಈ ಮೂವ್ಸ್. ಹಾಗಾಗಿನೇ ಇದನ್ನ ಹದಿನಾಲ್ಕು ಸಾವಿರ ಕೋಟಿ ಸ್ಕ್ಯಾಮ್ ಅಂತ ಹೇಳ್ತಿದ್ದಾರೆ. ಹಾಗಾಗಿನೇ ಈ ಫ್ರಾಡ್ಸ್ ಕೇಸ್ ಗಳಲ್ಲಿ ಇನ್ವಾಲ್ವ್ ಆಗಿರುವಂತ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡುವಂತ ಸಂದರ್ಭದಲ್ಲಿ ತುಂಬಾನೇ ಕೇರ್ಫುಲ್ ಆಗಿರ್ಬೇಕಾಗುತ್ತೆ. ಯಾಕಂದ್ರೆ ಯಾವಾಗ ಬೇಕಾದ್ರೂ ಆ ಕೇಸ್ ಎದ್ದು ಬರ್ಬೋದು. ಈಗ ಆಗ್ತಿರೋದೇ ಈ ಸಮಸ್ಯೆ. ನೋಡೋಣ ಮುಂದುವರೆದು ಏನೆಲ್ಲ ಅಪ್ಡೇಟ್ಗಳು ಬರ್ತವೆ ಅಂತ. ಇನ್ನು ರಿಸಲ್ಟ್ಸ್ ಕಡೆ ಬಂದ್ರೆ ಸುಪ್ರೀಂ ಇಂಡಸ್ಟ್ರೀಸ್ ಇವತ್ತು ರಿಸಲ್ಟ್ಸ್ ಅನ್ನು ಅನೌನ್ಸ್ ಮಾಡಿದೆ. ರೆವಿನ್ಯೂ ನೋಡಬಹುದು ಫ್ಲಾಟಿಶ್ ಇದೆ ಅಥವಾ ಜಸ್ಟ್ ಒನ್ ಪರ್ಸೆಂಟ್ ಡೌನ್ ಇದೆ. EBITDA nearly eighteen percent down ಇದೆ. ಮಾರ್ಜಿನ್ಸ್ ಕೂಡ ಇಂಪ್ಯಾಕ್ಟ್ ಆಗಿದೆ, ಫೋರ್ಟೀನ್ ಪಾಯಿಂಟ್ ಸೆವೆನ್ ಇಂದ ಟ್ವೆಲ್ ಪಾಯಿಂಟ್ ಟೂ ಗೆ ಇಳಿದಿದೆ. ನೆಟ್ ಪ್ರಾಫಿಟ್ ಕೂಡ ಟ್ವೆಂಟಿ ಸಿಕ್ಸ್ ಪರ್ಸೆಂಟ್ ಡೌನ್ ಆಗಿದೆ. Overall Supreme Industries year on year poor performance ಅನ್ನ ಮಾಡಿದೆ, ಅದನ್ನು ನೀವು ಇಲ್ಲಿ ನೋಡಬಹುದು. ಇದು ಡ್ಯೂರಿಂಗ್ the market result ಬಂದಿದೆ, ಹಾಗಾಗಿ ರಿಯಾಕ್ಷನ್ ಕೂಡ ಸ್ಟಾಕ್ ಅಲ್ಲಿ ಈಗಾಗಲೇ ಬಂದಿದೆ.
ನಂತರ ಮೋತಿಲಾಲ್ ಓಸ್ವಾಲ್ ಫೈನಾನ್ಷಿಯಲ್ ಸರ್ವಿಸಸ್ ನೆಟ್ ಪ್ರಾಫಿಟ್ ಅಲ್ಲಿ ನೋಡಬಹುದು, ಸಾವಿರದ ನೂರ ಐವತ್ತಾರು ಕೋಟಿ ಇದೆ. ಹಿಂದಿನ ವರ್ಷ ಅರವತ್ಮೂರು ಕೋಟಿ ಲಾಸ್ ಅನ್ನ ರಿಪೋರ್ಟ್ ಮಾಡಿತ್ತು. ಈಗ ಸಾವಿರದ ನೂರ ಐವತ್ತಾರು ಕೋಟಿ ಪ್ರಾಫಿಟ್ ಅನ್ನ ರಿಪೋರ್ಟ್ ಮಾಡಿದೆ. ಜೊತೆಗೆ ಎನ್ ಎನ್ ಐ ಒಂಬೈನೂರ ಹತ್ತರಿಂದ ಎರಡ್ ಸಾವಿರದ ನಾನೂರ ನಲವತ್ತೊಂಬತ್ತು ಕೋಟಿಗೆ ಅಪ್ ಆಗಿದೆ. ಈ ರೀತಿಯ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ ಮೋತಿಲಾಲ್ ಓಸ್ವಾಲ್ financial services. Next Canara bank. Canara bank ನ ಪರ್ಫಾರ್ಮೆನ್ಸ್ ನೋಡಬಹುದು. ಪ್ರಾವಿಷನ್ಸ್ ತ್ರೀ ಪರ್ಸೆಂಟ್ ರೈಸ್ ಆಗಿದೆ ಹಿಂದಿನ ವರ್ಷಕ್ಕೆ ಹೋಲಿಸಿದ್ರೆ. ಎರಡ್ ಸಾವಿರದ ಇನ್ನೂರ ಎಂಬತ್ತೆರಡು ಕೋಟಿ ಇದ್ದದ್ದು ಎರಡ್ ಸಾವಿರದ ಮುನ್ನೂರ ಐವತ್ತೊಂದು ಕೋಟಿಗೆ ಅಪ್ ಆಗಿದೆ. Operating profit twelve point three percent up ಆಗಿದೆ. Net N P A zero point seven ಇಂದ ಜೀರೋ ಪಾಯಿಂಟ್ ಸಿಕ್ಸ್ ತ್ರೀಗೆ ಇಳಿದಿದೆ. Gross N P A two point nine four ಇಂದ ಟೂ ಪಾಯಿಂಟ್ ಸಿಕ್ಸ್ ನೈನ್ ಇಳಿದಿದೆ. ಎನ್ ಪಿ ಎ ವೈಸ್ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಎನ್ ಪಿ ಎಸ್ ಕಡಿಮೆ ಆಗಿದೆ. Net profit twenty one point seven percent up ಆಗಿದೆ. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಪ್ರಾವಿಷನ್ಸ್ ಮಾತ್ರ ಸ್ವಲ್ಪ ಜಾಸ್ತಿ ಆಗಿದೆ. ಅದನ್ನು ಹೊರತುಪಡಿಸಿದ್ರೆ ಕಂಪನಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ. ಇದು ಕೂಡ ಡ್ಯೂರಿಂಗ್ the market ಬಂದಿದೆ. ಈಗಾಗಲೇ ಸ್ಟಾಕ್ ಅಲ್ಲೂ ಕೂಡ ರಿಯಾಕ್ಷನ್ ಬಂದಿದೆ. ಇನ್ನು ವಿ ಮಾರ್ಟ್ ರೆವೆನ್ಯೂ ನೋಡಬಹುದು, twelve point six percent up ಆಗಿದೆ ಲಾಸ್ಟ್ ಇಯರ್ಗೆ ಕಂಪೇರ್ ಮಾಡಿದ್ರೆ. ಎಬಿಡ್ಡಾದಲ್ಲಿ twenty seven point five percent up ಆಗಿದೆ. ಮಾರ್ಜಿನ್ಸ್ ಕೂಡ ಎಕ್ಸ್ಪ್ಯಾಂಡ್ ಆಗಿದೆ. ಟ್ವೆಲ್ ಪಾಯಿಂಟ್ ಸಿಕ್ಸ್ ಇಂದ ಫೋರ್ಟೀನ್ ಪಾಯಿಂಟ್ ತ್ರೀ ಪರ್ಸೆಂಟ್ ಅಪ್ ಆಗಿದೆ. Net profit one seventy seven percent rise ಆಗಿದೆ. ಆಲ್ಮೋಸ್ಟ್ ನಿಯರ್ಲಿ ಡಬಲ್ ಆಗಿದೆ ಅಂತ ಹೇಳ್ಬೋದು. ಹನ್ನೆರಡು ಕೋಟಿ ಇದ್ದದ್ದು ಮೂವತ್ಮೂರು ಕೋಟಿಗೆ ತಲುಪಿದೆ. ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ವಿ ಮಾರ್ಟ್ ಅಲ್ಲಿ ಕ್ಯೂ ಒನ್ ಅಲ್ಲಿ. ನಂತರ A C C revenue eighteen percent up ಆಗಿದೆ. ಎ ಸಿ ಸಿ ನಲ್ಲಿ year on year EBITDA twenty two point six percent up ಆಗಿದೆ. ಮಾರ್ಜಿನ್ಸ್ ಕೂಡ ಇಂಪ್ರೂವ್ ಆಗಿದೆ. ಲೆವೆನ್ ಪಾಯಿಂಟ್ ಸಿಕ್ಸ್ ಇಂದ ಟ್ವೆಲ್ ಪಾಯಿಂಟ್ ಒನ್ ಅಪ್ ಆಗಿದೆ. Net profit four point four percent rise ಆಗಿದೆ. Overall year on year A C C ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ. ಇನ್ನು ಇಂಡಿಯನ್ ಬ್ಯಾಂಕ್ ಪರ್ಫಾರ್ಮೆನ್ಸ್ ನೋಡಬಹುದು. Net profit twenty three point seven percent up ಆಗಿದೆ. ಹಾಗೆ gross N P A three point zero nine ಇಂದ ತ್ರೀ ಪಾಯಿಂಟ್ ಜೀರೋ ಒನ್ಗೆ ಇಳಿದಿದೆ. ಎನ್ ಪಿ ಎ ವೈಸ್ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಹಾಗೆ net N P A zero point one nine ಇಂದ ಜೀರೋ ಪಾಯಿಂಟ್ ಒನ್ ಏಟ್ ಗೆ ಇಳಿದಿದೆ. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. N P A wise Indian Bank ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಹಾಗೆ net interest income two point nine percent up ಆಗಿದೆ. Operating profit six percent rise ಆಗಿದೆ. ಓವರ್ ಆಲ್ ಇಲ್ಲೂ ಕೂಡ ಡೀಸೆಂಟ್ ಪರ್ಫಾರ್ಮೆನ್ಸ್ ಬಂದಿದೆ. ಇನ್ನು ಆದಿತ್ಯ ಬಿರ್ಲಾ A M C net profit twenty one percent rise ಆಗಿದೆ ಲಾಸ್ಟ್ ಇಯರ್ಗೆ ಕಂಪೇರ್ ಮಾಡಿದ್ರೆ. ಟೋಟಲ್ ಇನ್ಕಮ್ ಕೂಡ ನಿಯರ್ಲಿ ತರ್ಟೀನ್ ಪರ್ಸೆಂಟ್ ರೈಸ್ ಆಗಿದೆ ನೋಡಬಹುದು. ನೆಕ್ಸ್ಟ್ ಕೋರಮಂಡಲ್ ಇಂಟರ್ನ್ಯಾಷನಲ್ ಪರ್ಫಾರ್ಮೆನ್ಸ್ ನೋಡಬಹುದು. Revenue almost nearly fifty percent up ಆಗಿದೆ. Net profit sixty two percent up ಆಗಿದೆ. EBITDA fifty five percent up ಆಗಿದೆ. ಮಾರ್ಜಿನ್ಸ್ ಕೂಡ ಟೆನ್ ಪಾಯಿಂಟ್ ಸೆವೆನ್ ಇಂದ ಲೆವೆನ್ ಪಾಯಿಂಟ್ ಒನ್ಗೆ ಬಂದಿದೆ. ಹಾಗೆ ಕಂಪನಿ ಒಂದು ಅಕ್ವಿಸಿಷನ್ ಕೂಡ ಅನೌನ್ಸ್ ಮಾಡಿದೆ. Seventeen point six nine percent stake ಅನ್ನು ಬಾಬೋಬಾಬ್ ಅಲ್ಲಿ ತಗೊಳ್ಳುವಂತ ನಿರ್ಧಾರವನ್ನು ಮಾಡಿದೆ. ಕ್ಯಾಪೆಕ್ಸ್ ಅನ್ನು ಕೂಡ ಅನೌನ್ಸ್ ಮಾಡಿದೆ ನೂರ ಮೂವತ್ತೇಳು ಕೋಟಿಯನ್ನು. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಕೋರಮಂಡಲ್ ಇಂಟರ್ನ್ಯಾಷನಲ್ ಅಲ್ಲಿ ನೋಡಬಹುದು. ಇನ್ನು ಎಲ್ ಟಿ ಫುಡ್ಸ್ ಪರ್ಫಾರ್ಮೆನ್ಸ್ ನೋಡಬಹುದು. ರೆವೆನ್ಯೂ ನೈನ್ಟೀನ್ ಪರ್ಸೆಂಟ್ ಅಪ್ ಆಗಿದೆ. Net profit ten percent up ಆಗಿದೆ. ಎಬಿಡ್ಡಾ ಟೆನ್ ಪರ್ಸೆಂಟ್ ಅಪ್ ಆಗಿದೆ. ಮಾರ್ಜಿನ್ಸ್ ಕೂಡ ನೋಡಬಹುದು, ಲೆವೆನ್ ಪಾಯಿಂಟ್ ಸಿಕ್ಸ್ ಇಂದ ಟೆನ್ ಪಾಯಿಂಟ್ ಏಟ್ ಗೆ ಇಳಿದಿದೆ. ಮಾರ್ಜಿನ್ ಸ್ವಲ್ಪ ಡಿಕ್ಲೈನ್ ಆಗಿದೆ. ಇನ್ನು ರೆವೆನ್ಯೂ, ನೆಟ್ ಪ್ರಾಫಿಟ್, ಎಬಿಡ್ಡಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಇಯರ್ ಆನ್ ಇಯರ್.
ಇನ್ನು C G Power and Industrial Solution revenue ನೋಡಬಹುದು, ಟ್ವೆಂಟಿ ನೈನ್ ಪರ್ಸೆಂಟ್ ಅಪ್ ಆಗಿದೆ year on year. Net profit twelve percent rise ಆಗಿದೆ. ಎಬಿಟಾ ಸೆವೆಂಟೀನ್ ಪರ್ಸೆಂಟ್ ರೈಸ್ ಆಗಿದೆ. ಮಾರ್ಜಿನ್ ಸ್ವಲ್ಪ ಡಿಕ್ಲೈನ್ ಆಗಿದೆ, ಫೋರ್ಟೀನ್ ಪಾಯಿಂಟ್ ಸೆವೆನ್ ಇಂದ ತರ್ಟೀನ್ ಪಾಯಿಂಟ್ ಟೂ ಪರ್ಸೆಂಟ್ಗೆ ಡೌನ್ ಇದೆ ನೋಡಬಹುದು. ನೆಕ್ಸ್ಟ್ ಅದಾನಿ ಎನರ್ಜಿ ಸೊಲ್ಯೂಷನ್ಸ್ ನೋಡಬಹುದು. ಪರ್ಫಾರ್ಮೆನ್ಸ್ ನೆಟ್ ಪ್ರಾಫಿಟ್ ಐನೂರ ಮೂವತ್ತೊಂಬತ್ತು ಕೋಟಿ ರಿಪೋರ್ಟ್ ಮಾಡಿದೆ. ಹಿಂದಿನ ವರ್ಷ ನಿಯರ್ಲಿ ಸಾವಿರದ ಇನ್ನೂರು ಕೋಟಿ ಲಾಸ್ ಅನ್ನ ರಿಪೋರ್ಟ್ ಮಾಡಿತ್ತು, ಪ್ರಾಫಿಟ್ಗೆ ಬಂದಿದೆ. ರೆವೆನ್ಯೂ ಟ್ವೆಂಟಿ ಸಿಕ್ಸ್ ಪರ್ಸೆಂಟ್ ಅಥವಾ nearly twenty seven percent rise ಆಗಿದೆ. ಎಬಿಟಾದಲ್ಲಿ ತ್ರೀ ಪರ್ಸೆಂಟ್ ರೈಸ್ ಆಗಿದೆ. ಮಾರ್ಜಿನ್ಸ್ ಡಿಕ್ಲೈನ್ ಇದೆ, ಫಾರ್ಟಿ ಒನ್ ಪಾಯಿಂಟ್ ಸೆವೆನ್ ಇಂದ ತರ್ಟಿ ತ್ರೀ ಪಾಯಿಂಟ್ ನೈನ್ ಪರ್ಸೆಂಟ್ಗೆ ಡೌನ್ ಇದೆ ಮಾರ್ಜಿನ್ಸ್. ಮಾರ್ಜಿನ್ಸ್ ಇಂಪ್ಯಾಕ್ಟ್ ಆಗಿದೆ ಅದಾನಿ ಎನರ್ಜಿ ಸೊಲ್ಯೂಷನ್ಸ್ ಅಲ್ಲಿ. ಇನ್ನು A P L Apollo performance ನೋಡಬಹುದು. ನೆಟ್ ಪ್ರಾಫಿಟ್ ಹತ್ತೊಂಬತ್ತು ಪರ್ಸೆಂಟ್ ಡೌನ್ ಆಗಿದೆ. ರೆವಿನ್ಯೂ ಕೂಡ six point two percent decline ಆಗಿದೆ. ಎಬಿಡಾ ಟೆನ್ ಪರ್ಸೆಂಟ್ ಡಿಕ್ಲೈನ್ ಆಗಿದೆ. ಇನ್ನು ಮಾರ್ಜಿನ್ಸ್ ಕೂಡ ಇಂಪ್ಯಾಕ್ಟ್ ಆಗಿದೆ, ಸೆವೆನ್ ಪಾಯಿಂಟ್ ಫೈವ್ ಇಂದ ಸೆವೆನ್ ಪಾಯಿಂಟ್ ಟೂ ಪರ್ಸೆಂಟ್ ಇಳಿದಿದೆ. ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ A P L Apollo tubes ಮಾಡಿದೆ ಅಂತ ಹೇಳ್ಬೋದು ಕ್ಯೂ ಒನ್ ಅಲ್ಲಿ. ಇನ್ನು Bajaj Finance net profit twenty two percent rise ಆಗಿದೆ ಇಯರ್ ಆನ್ ಇಯರ್. ಹಾಗೆ N I I twenty one percent rise ಆಗಿದೆ. G N P ratio zero point nine six ಇಂದ ಒನ್ ಪಾಯಿಂಟ್ ಜೀರೋ ತ್ರೀ ಗೆ ಅಪ್ ಆಗಿದೆ. Net N P A zero point four four ಇಂದ ಜೀರೋ ಪಾಯಿಂಟ್ ಫೈವ್ ಪರ್ಸೆಂಟ್ ಗೆ ಅಪ್ ಆಗಿದೆ. ಎನ್ ಪಿ ಎ ವೈಸ್ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ ಅಂತ ಹೇಳ್ಬೋದು ಬಜಾಜ್ ಫೈನಾನ್ಸ್. ಇನ್ನು ಎಸ್ ಬಿ ಐ ಅಂದ್ರೆ ಎಸ್ ಬಿ ಐ ಲೈಫ್, ಇದು ನೆಟ್ ಪ್ರೀಮಿಯಂ ಇನ್ಕಮ್ ರೈಸ್ ಆಗಿದೆ thirteen point seven percent. Solvency ratio one point nine six percent ಇದೆ, ಫ್ಲಾಟ್ ಇದೆ ಕ್ವಾರ್ಟರ್ ಆನ್ ಕ್ವಾರ್ಟರ್. ಹಾಗೆ net profit fourteen point four percent rise ಆಗಿದೆ. V N B margin down three hundred basis points, margins impact ಆಗಿದೆ. ಇನ್ನು ಆರ್ ಇ ಸಿ, ಇದು ರಿಸಲ್ಟ್ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿದೆ, ನಾಳೆ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಗುತ್ತೆ. ರೆವೆನ್ಯೂನಲ್ಲಿ twelve point seven percent up ಆಗಿದೆ. ನೆಟ್ ಪ್ರಾಫಿಟ್ ಕೂಡ ಟ್ವೆಂಟಿ ನೈನ್ ಪರ್ಸೆಂಟ್ ರೈಸ್ ಆಗಿದೆ. ಎಬಿಡ್ಡಾ ಸೆವೆಂಟೀನ್ ಪರ್ಸೆಂಟ್ ರೈಸ್ ಆಗಿದೆ. ಮಾರ್ಜಿನ್ಸ್ ತುಂಬಾ ಚೆನ್ನಾಗಿದೆ, ನೈಂಟಿ ಫೋರ್ ಪಾಯಿಂಟ್ ಫೈವ್ ಇಂದ ninety eight point five percent up ಆಗಿದೆ. ಒಳ್ಳೆ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ ಆರ್ ಇ ಸಿ ನಲ್ಲಿ. ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಎಸ್ಪೆಷಲಿ ಇಯರ್ ಆನ್ ಇಯರ್. ನೋಡೋಣ ನಾಳೆ ಮಾರ್ಕೆಟ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಆರ್ ಇ ಸಿ ನಲ್ಲಿ ಅಂತ. ನೆಕ್ಸ್ಟ್ ತತ್ವಚಿಂತನ್ ರೆವೆನ್ಯೂ ನೋಡಬಹುದು, ten point nine percent rise ಆಗಿದೆ. Net profit twenty seven point six percent up ಆಗಿದೆ. ಎಬಿಡ್ಡಾ ತರ್ಟಿ ಏಟ್ ಪರ್ಸೆಂಟ್ ಅಪ್ ಆಗಿದೆ. ಮಾರ್ಜಿನ್ಸ್ ಕೂಡ ಇಂಪ್ರೂವ್ ಆಗಿದೆ, ಲೆವೆನ್ ಪಾಯಿಂಟ್ ನೈನ್ ಇಂದ ಫೋರ್ಟೀನ್ ಪಾಯಿಂಟ್ ಏಟ್ ಗೆ ಅಪ್ ಆಗಿದೆ. ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಮಾರ್ಜಿನ್ ವೈಸ್. ನಂತರ ಏಥರ್ ಇಂಡಸ್ಟ್ರೀಸ್ ಪರ್ಫಾರ್ಮೆನ್ಸ್ ನೋಡಬಹುದು. Revenue forty two point three percent rise ಆಗಿದೆ. ನೆಟ್ ಪ್ರಾಫಿಟ್ ಕೂಡ ಫಿಫ್ಟಿ ಸೆವೆನ್ ಪರ್ಸೆಂಟ್ ಅಪ್ ಆಗಿದೆ. ಎಬಿಡ್ಡಾ ಚೆನ್ನಾಗಿ ಇಂಪ್ರೂವ್ ಆಗಿದೆ, ಏಯ್ಟಿ ಸೆವೆನ್ ಪರ್ಸೆಂಟ್. ಮಾರ್ಜಿನ್ಸ್ ಕೂಡ ಚೆನ್ನಾಗಿ ಇಂಪ್ರೂವ್ ಆಗಿದೆ, ಟ್ವೆಂಟಿ ತ್ರೀ ಪಾಯಿಂಟ್ ನೈನ್ ಇಂದ ತರ್ಟಿ ಒನ್ ಪಾಯಿಂಟ್ ಫೈವ್ ಗೆ ಅಪ್ ಆಗಿದೆ. ಏಥರ್ ಇಂಡಸ್ಟ್ರೀಸ್ ನ ನಂಬರ್ಸ್ ತುಂಬಾ ಚೆನ್ನಾಗಿದೆ, ಎಸ್ಪೆಷಲಿ ಇಯರ್ ಆನ್ ಇಯರ್ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ನೆಕ್ಸ್ಟ್ ಟ್ರೈಡೆಂಟ್. ಟ್ರೈಡೆಂಟ್ ನಂಬರ್ ನೋಡಬಹುದು. Revenue wise two percent decline ಆಗಿದೆ, ಅಂದ್ರೆ ಡೌನ್ ಇದೆ. Net profit eighty nine percent up ಆಗಿದೆ, ಎಪ್ಪತ್ಮೂರು ಕೋಟಿಯಿಂದ ನೂರ ನಲವತ್ತು ಕೋಟಿಗೆ ಜಂಪ್ ಆಗಿದೆ. ಎಬಿಡ್ಡಾ ಕೂಡ ಚೆನ್ನಾಗಿ ರೈಸ್ ಆಗಿದೆ ನೋಡಬಹುದು, thirty one point five percent. Margins twelve point six ಇಂದ ಸಿಕ್ಸ್ಟೀನ್ ಪಾಯಿಂಟ್ ನೈನ್ ಹೋಗಿದೆ. ಒಳ್ಳೆ ಇಂಪ್ರೂವ್ಮೆಂಟ್ ನೋಡಲಿಕ್ಕೆ ಸಿಕ್ಕಿದೆ. ಹಾಗೆ ಕಂಪನಿ ಐನೂರು ಕೋಟಿ ಫಂಡ್ ರೈಸ್ ಮಾಡುವಂತ ಅನೌನ್ಸ್ಮೆಂಟ್ ಅನ್ನು ಕೂಡ ಮಾಡಿದೆ ಎನ್ ಸಿ ಡಿಸ್ ಮೂಲಕ. ಕಂಪನಿ ರೆವೆನ್ಯೂ ವೈಸ್ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನು ಮಾಡಿದ್ರು ಕೂಡ ಪ್ರಾಫಿಟ್, ಎಬಿಡ್ಡಾ ಅಂಡ್ ಮಾರ್ಜಿನ್ಸ್ ಅಲ್ಲಿ ತುಂಬಾ ಒಳ್ಳೆ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ ಅಂತ ಹೇಳ್ಬೋದು. ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ನಾಳೆ ಅಂತ. ನಂತರ ಸೈಯಂಟ್ ರೆವೆನ್ಯೂ ಟೆನ್ ಪರ್ಸೆಂಟ್ ಡೌನ್ ಆಗಿದೆ. ಪ್ರಾಫಿಟ್ ಕೂಡ ಟೆನ್ ಪರ್ಸೆಂಟ್ ಡೌನ್ ಇದೆ. ಎಬಿಟ್ ಕೂಡ ಡೌನ್ ಇದೆ. ಮಾರ್ಜಿನ್ಸ್ ಕೂಡ ಡೌನ್ ಇದೆ. ಓವರ್ ಆಲ್ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ ಸೈಯಂಟ್ ಕ್ಯೂ ಒನ್ ಅಲ್ಲಿ.
ನೆಕ್ಸ್ಟ್ ಅನಂತ್ ರಾಜ್ ಪರ್ಫಾರ್ಮೆನ್ಸ್ ನೋಡಬಹುದು. Revenue twenty five percent up ಆಗಿದೆ ಇಯರ್ ಆನ್ ಇಯರ್ ಕಂಪೇರ್ ಮಾಡಿದ್ರೆ. ನೆಟ್ ಪ್ರಾಫಿಟ್ ಅಲ್ಲಿ ತರ್ಟಿ ಏಟ್ ಪರ್ಸೆಂಟ್ ಅಪ್ ಆಗಿದೆ. ಎಬಿಡ್ಡಾ ಫಾರ್ಟಿ ಸಿಕ್ಸ್ ಪರ್ಸೆಂಟ್ ಅಪ್ ಆಗಿದೆ. ಮಾರ್ಜಿನ್ಸ್ ಕೂಡ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಟ್ವೆಂಟಿ ಒನ್ ಪಾಯಿಂಟ್ ಏಟ್ ಇಂದ ಟ್ವೆಂಟಿ ಫೈವ್ ಪಾಯಿಂಟ್ ಫೋರ್ ಪರ್ಸೆಂಟ್ಗೆ ಅಪ್ ಆಗಿದೆ ಅನಂತರಾಜ್ನ ಮಾರ್ಜಿನ್ಸ್. ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಇಯರ್ ಆನ್ ಇಯರ್ ಅನಂತರಾಜ್ ಅಲ್ಲೂ ಕೂಡ. ನಂತರ ಟ್ಯಾನ್ಲಾ ಪ್ಲಾಟ್ಫಾರ್ಮ್ಸ್ ಪರ್ಫಾರ್ಮೆನ್ಸ್ ನೋಡಬಹುದು. Revenue just one point six percent up ಆಗಿದೆ ಅಥವಾ ಫ್ಲಾಟ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು ರೆವಿನ್ಯೂ ವೈಸ್. ಹಾಗೆ ನೆಟ್ ಪ್ರಾಫಿಟ್ ಕೂಡ ಅಷ್ಟೇ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ. ಎಬಿಡ್ಡಾ ಕೂಡ ಫ್ಲಾಟ್ ಇದೆ ಅಥವಾ ಸ್ಲೈಟ್ಲಿ ಅಪ್ ಆಗಿದೆ. ಮಾರ್ಜಿನ್ ಸ್ಲೈಟ್ಲಿ ಡೌನ್ ಇದೆ. ಬಿಗ್ ಡಿಫರೆನ್ಸ್ ಆಗಿಲ್ಲ. ಫ್ಲಾಟಿಶ್ ನಂಬರ್ಸ್ ಅನ್ನ ಟ್ಯಾನ್ಲಾ ಪ್ಲಾಟ್ಫಾರ್ಮ್ಸ್ ರಿಪೋರ್ಟ್ ಮಾಡಿದೆ. ನಂತರ ಕೆಫಿನ್ ಟೆಕ್ನಾಲಜೀಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ revenue fifteen point four percent up ಆಗಿದೆ. Net profit fourteen percent up ಆಗಿದೆ. ಎಬಿಡ್ಡಾ ಕೂಡ ಫೋರ್ಟೀನ್ ಪರ್ಸೆಂಟ್ ಅಪ್ ಆಗಿದೆ. ಮಾರ್ಜಿನ್ಸ್ ಫಾರ್ಟಿ ಟೂ ಇಂದ ಫಾರ್ಟಿ ಒನ್ ಪಾಯಿಂಟ್ ಫೈವ್ ಇಳಿದಿದೆ. ಅಂದ್ರೆ ಸ್ಲೈಟ್ಲಿ ಇಂಪ್ಯಾಕ್ಟ್ ಆಗಿದೆ ಮಾರ್ಜಿನ್ಸ್ ನ ಮೇಲೆ. ನಂತರ ಈ ಮುದ್ರಾ ಕಂಪನಿಯ ರೆವೆನ್ಯೂ ನೋಡಬಹುದು. ಫಿಫ್ಟಿ ಏಟ್ ಪರ್ಸೆಂಟ್ ಅಪ್ ಆಗಿದೆ. Net profit almost forty percent up ಆಗಿದೆ. ಎಬಿಡ್ಡಾ ಕೂಡ ಟ್ವೆಂಟಿ ನೈನ್ ಪರ್ಸೆಂಟ್ ಅಪ್ ಆಗಿದೆ. ಮಾರ್ಜಿನ್ಸ್ ಇಂಪ್ಯಾಕ್ಟ್ ಆಗಿದೆ. ತರ್ಟಿ ಒನ್ ಪರ್ಸೆಂಟ್ ಇಂದ ಟ್ವೆಂಟಿ ಫೈವ್ ಪಾಯಿಂಟ್ ಟೂ ಪರ್ಸೆಂಟ್ಗೆ ಡೌನ್ ಇದೆ. ರೆವಿನ್ಯೂ, ಪ್ರಾಫಿಟ್, ಎಬಿಡ್ಡಾದಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಬಟ್ ಮಾರ್ಜಿನ್ಸ್ ಇಂಪ್ಯಾಕ್ಟ್ ಆಗಿದೆ ಕಂಪನಿಯಲ್ಲಿ. ಸರಿ ಗೆಳೆಯರೆ, ಇಲ್ಲಿವರೆಗೂ ಅಪ್ಡೇಟ್ ಆಗಿರುವಂತಹ ನಂಬರ್ಸ್ ಅನ್ನ ಕವರ್ ಮಾಡಿದ್ದೀನಿ. ನೋಡೋಣ ಉಳಿದವನ್ನ ಮಾರ್ನಿಂಗ್ ವಿಡಿಯೋದಲ್ಲಿ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.